Hi friends, welcome back to my channel. ಹೇಗಿದ್ದೀರ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ anganvadi latest update ಬಂದಿದೆ ಅಂತಲೇ ಹೇಳ್ಬೋದು. ಸೊ ನಮ್ಮ ರಾಜ್ಯದ ಪ್ರತಿಯೊಂದು ಅಂಗನವಾಡಿ ವರ್ಕರ್ಸ್ಗಳು ಅಂದರೆ ಕಾರ್ಯಕರ್ತರಾಗಿರ್ಬೋದು, ಸಹಾಯಕಿಯರಾಗಿರ್ಬೋದು, ಅಧ್ಯಕ್ಷೆಯಾಗಿರುವಂತಹ ವರಲಕ್ಷ್ಮಿ ಮೇಡಮ್ ಅವರಿಂದಲೇ ಪತ್ರಿಕಾ ಮಾಧ್ಯಮಗಳಲ್ಲಿ ಅವರ ಹೇಳಿಕೆಯ ಪ್ರಕಾರ ಪ್ರಕಟವಾಗಿದೆ ಕೆಲವೊಂದು ವಿಶೇಷ ಮಾಹಿತಿ ಅಂತಲೇ ಹೇಳ್ಬೋದು. ಆ ವಿಶೇಷ ಮಾಹಿತಿ ತಾವೆಲ್ಲರೂ ತಿಳ್ಕೊಬೇಕಾದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಕಾಣುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಯಾರ್ಯಾರು ನಮ್ಮ ಚಾನಲ್ನ ನೋಡ್ತಿದ್ರೆ ತಮ್ಮೆಲ್ಲರಿಗೂ thank you so much. So ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ನಮ್ಮ ರಾಜ್ಯದ ನಮ್ಮ ಕರ್ನಾಟಕದ ಅಂಗನವಾಡಿಗಳ ವರ್ಕರ್ಸ್ ಕಾರ್ಯಕರ್ತರಾಗಿರ್ಬೋದು, ಸಹಾಯಕರಾಗಿರ್ಬೋದು, ಜೂನ್ ನಾಲ್ಕನೇ ತಾರೀಕು ಗೌರವಾದಂತಹ ಪ್ರತಿಭಟನೆ ನಡೆಸ್ತೀವಿ ಅಂತ ಹೇಳಿದರು. ಕೆಲವು ಕಾರಣಾಂತರಗಳಿಂದ ನಿಲ್ತು ಅಂತಲೇ ಹೇಳ್ಬೋದು. ಅದೇ ರೀತಿ ಅವರಿಗೆ ಸಿಗಬೇಕಾಗಿರುವಂತಹ ಸೌಲಭ್ಯಗಳು, ಅವರ ಹಕ್ಕುಗಳು, ಹಾಗೆ ಅವರ ಬೇಡಿಕೆಗಳ ಪೂರೈಕೆಗಾಗಿ ಅವರು ಸುಮ್ಮನೆ ಇರ್ತಾ ಇಲ್ಲ, ಮತ್ತೆ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು, ಮತ್ತೆ ಮುಷ್ಕರಕ್ಕೆ ಕರೆಯನ್ನು ಕೊಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಸರ್ಕಾರಕ್ಕೆ ಹೇಳಿ ಹೇಳಿ ಸಾಕಾಗಿದೆ. ಸೊ ಹೀಗಾಗಿ ನಾವು ಜುಲೈ ಒಂಬತ್ತನೇ ತಾರೀಕು ಮತ್ತೆ ರಾಜ್ಯದಲ್ಲಿ ಅತ್ಯಂತ ಘೋರವಾದ ಪ್ರತಿಭಟನೆ ಮಾಡ್ತಾ ಇದ್ದೀವಿ, ಮುಷ್ಕರ ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಈಗಾಗಲೇ ಕರೆಯನ್ನು ಕೊಟ್ಟಿದ್ದಾರೆ ಎಲ್ಲ ಅಂಗನವಾಡಿ ಮುಖ್ಯಸ್ಥರು ಅಂತಲೇ ಹೇಳ್ಬೋದು. ಅಂಗನವಾಡಿ ಮುಖ್ಯಸ್ಥರು ಏನೇನಂತ ಹೇಳಿದ್ದಾರೆ ಅದು ವಿಡಿಯೋ ಕ್ಲಿಪ್ ಬರುತ್ತೆ. ಸೊ ಕಂಪ್ಲೀಟ್ ಡೀಟೇಲ್ ಆಗಿರುವಂತಹ ವಿಡಿಯೋ ಇದೆ, ನೋಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ, ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಸೊ ವಿಡಿಯೋನ ಕೊನೆವರೆಗೂ ನೋಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್.
ಸರ್ಕಾರದಲ್ಲಿ ಹಲವು ವರ್ಷಗಳಿಂದ ಕೆಲವು ಬೇಡಿಕೆಗಳನ್ನ ಇಡ್ತಾ ಬಂದಿದ್ವಿ. ಅದರಲ್ಲಿ ಬಹಳ ಮುಖ್ಯವಾಗಿ ಅಂಗನವಾಡಿ ಕೇಂದ್ರಗಳಲ್ಲಿ L K G U K ಜಿಯನ್ನ ಪ್ರಾರಂಭ ಮಾಡಬೇಕು ಅಂತಕ್ಕಂಥ ಒಂದು ಡಿಮ್ಯಾಂಡ್. ಆ ಸರ್ಕಾರ ಎರಡ್ ಸಾವಿರ ಇಪ್ಪತ್ನಾಲ್ಕು ಜೂನ್ ಇಪ್ಪತ್ತನೇ ತಾರೀಕಿಗೆ ಮಾನ್ಯ ಮುಖ್ಯಮಂತ್ರಿಗಳ ಒಟ್ಟಿಗೆ ನಡೆದಂತ ಒಂದು ಜಂಟಿ ಸಭೆಯಲ್ಲಿ ಅವರು ತಾತ್ವಿಕವಾಗಿ ಅಂಗನವಾಡಿ ಕೇಂದ್ರಗಳಲ್ಲೇನೆ L K G U K G ಮಾಡ್ಬೇಕು ಅಂತಕ್ಕಂತ ಒಂದು ನಿಲುಮೆಗೆ ಅವರು ಬಂದಿದ್ರು ಮತ್ತು ಪ್ರಕಟಣೆ ಹೊರಡಿಸಿದ್ರು. ಅದರ ಪ್ರಕಾರ ಇವತ್ತು ಕರ್ನಾಟಕದಲ್ಲಿ ಸುಮಾರು ಹದಿನೇಳುವರೆ ಸಾವಿರ ಅಂಗನವಾಡಿ ಕೇಂದ್ರಗಳಲ್ಲಿ L K G U K ಜಿಗಳು ಪ್ರಾರಂಭ ಆಗಿದಾವೆ. ಆದ್ರೆ ನಮಗೆ ಆಶಯ ಇರುವಂತದ್ದು ಕರ್ನಾಟಕ ರಾಜ್ಯದ ಎಲ್ಲ ಅಂಗನವಾಡಿ ಕೇಂದ್ರಗಳು ಅಂದ್ರೆ ಸುಮಾರು ಅರವತ್ತೊಂಬತ್ತು ಸಾವಿರ ಅಂಗನವಾಡಿ ಕೇಂದ್ರಗಳಿದಾವೆ. ಅದು ಎಲ್ಲ ಕಡೆಯಲ್ಲಿ ಕೂಡ L K G U K ಜಿಯನ್ನ ಪ್ರಾರಂಭಿಸಬೇಕು ಅನ್ನುವಂಥದ್ದನ್ನ ನಾವೀ ಮುಖಾಂತರ ಡಿಮ್ಯಾಂಡ್ ಮಾಡ್ತಾ ಇದೀವಿ. ಯಾಕೆ ಅಂತ ಹೇಳಿದ್ರೆ, ಒಂದು ಕಡೆ ಸರ್ಕಾರ ನಮಗೆ ಪ್ರಾರಂಭ ಮಾಡಿ ಅಂತ ಹೇಳಿ ಮತ್ತು ಶಿಕ್ಷಣ ಇಲಾಖೆಗೂ ಕೂಡ ಸುಮಾರು ಐದು ಸಾವಿರ ಸರ್ಕಾರಿ ಶಾಲೆಗಳಲ್ಲಿ ಇದನ್ನ ಪ್ರಾರಂಭ ಮಾಡ್ಲಿಕ್ಕೆ ಅಲ್ಲೂ ಕೂಡ ಪರ್ಮಿಷನ್ ಅನ್ನ ಕೊಟ್ಟಿದ್ದಾರೆ. ಇದು ಒಂದು ರೀತಿಯ ಗೊಂದಲದ ರೀತಿಯಲ್ಲಿ ಒಂದು ಪರಿವರ್ತನೆ ಆಗಿದೆ. ಅಂಗನವಾಡಿ ಕೇಂದ್ರ ಅನ್ನುವಂಥದ್ದು ಈ ದೇಶಕ್ಕೆ ಮಾನವ ಸಂಪನ್ಮೂಲಗಳ ಬೆಳವಣಿಗೆಗೆ ಪೂರಕವಾಗಿ ಕೆಲಸ ಮಾಡ್ತಕ್ಕಂಥ ಒಂದು ಅಂಗನವಾಡಿ ಕೇಂದ್ರ. ಸೊ ಇಲ್ಲಿ ಮಕ್ಕಳ ಆರೋಗ್ಯ, ಆಹಾರ.
ಆ, ಮತ್ತು ಶಿಕ್ಷಣ ಮೂರು ಕೂಡ ಜೊತೆ ಜೊತೆಯಲ್ಲಿ ನಡೆಯುತ್ತೆ. ಅದೇ ಇವತ್ತು ಆ ರೀತಿಯಲ್ಲಿ ನಡೀತಾ ಇರ್ತಕ್ಕಂಥ anganvadi ಕೇಂದ್ರದ ವಿಘಟನೆನೂ ಕೂಡ ರಾಜ್ಯದಲ್ಲಿ ತೀವ್ರವಾಗಿ ಪ್ರಾರಂಭ ಆಗ್ತಾ ಇದೆ. ಒಂದು ಕಡೆಯಲ್ಲಿ ಬಿಲೋ ತ್ರೀ ಇಯರ್ಸ್ ಮಕ್ಕಳನ್ನ ಕೂಸಿನ ಮನೆಯ ಹೆಸರಲ್ಲಿ R D P R department ತಗೊಂಡು ಹೋಗ್ತಾ ಇದೆ. ಆಮೇಲೆ ನಾಲ್ಕು ವರ್ಷದ ಮೇಲ್ಪಟ್ಟ ಮಕ್ಕಳನ್ನ ಶಿಕ್ಷಣ ಇಲಾಖೆ ತಗೊಂಡು ಹೋಗ್ತಾ ಇದೆ. ಈ ಎರಡು ಇಲಾಖೆ ಮಕ್ಕಳನ್ನ ತಗೊಂಡು ಹೋದ್ರೆ anganvadi ಕೇಂದ್ರಕ್ಕೆ ಯಾವ ಮಕ್ಕಳು ಉಳಿತಾರೆ ಅನ್ನುವಂಥದ್ದು ನಮ್ಮ ಪ್ರಶ್ನೆ. ಸೊ ಹಾಗಾಗಿ anganvadi ಕೇಂದ್ರ ಅನ್ನುವಂಥದ್ದನ್ನ ಇವತ್ತು ಉಳಿಸ್ಬೇಕು ಮತ್ತು I C D S ಯೋಜನೆಯನ್ನ ಕಾಯಂ ಮಾಡಬೇಕು. ಆ, ಮತ್ತು ಇವತ್ತೇನು ಶಿಕ್ಷಣ ಇಲಾಖೆ ಆ ತನ್ನದಲ್ಲದ ಕೆಲಸವನ್ನ ಮಾಡ್ಲಿಕ್ಕೆ ಹೊರಟಿದೆ, ಅದನ್ನ ನಿಲ್ಲಿಸ್ಬೇಕು ಅಂತಕ್ಕಂಥದ್ದನ್ನ ನಾವು ಡಿಮ್ಯಾಂಡ್ ಮಾಡ್ತಾ ಇದೀವಿ. ಮತ್ತೆ ಎರಡನೇದು, ಕೇಂದ್ರ ಸರ್ಕಾರ ಎರಡ್ ಸಾವಿರ ಹದಿನೆಂಟರಿಂದ ಫಲಾನುಭವಿಗಳ ಯಾವುದೇ ರೀತಿಯ ಒಂದು ಯೂನಿಟ್ ಅನ್ನ, ಕಾಸ್ಟ್ ಯೂನಿಟ್ ಅನ್ನ ಹೆಚ್ಚು ಮಾಡ್ಲಿಲ್ಲ. ಯೂನಿಟ್ ಕಾಸ್ಟ್ ಅನ್ನ ಅವರು ಹೆಚ್ಚು ಮಾಡ್ಲಿಲ್ಲ. ಅಂದ್ರೆ ಇವತ್ತು anganwadiಗೆ ಕೊಡ್ತಕ್ಕಂತ ಒಂದು ಮಗುವಿಗೆ ಎಂಟು ರೂಪಾಯಿ ಏನಿದೆ, ಇಷ್ಟು ದೊಡ್ಡ ಪ್ರಮಾಣದ ಬೆಲೆ ಏರಿಕೆ ಆಗಿದ್ರು ಕೂಡ ಅವರು ಒಂದು ಪೈಸೆಯನ್ನು ಕೂಡ ಹೆಚ್ಚಳ ಮಾಡದೇ ಇರೋದ್ರಿಂದ ಒಂದು ಗುಣಮಟ್ಟದ ಆಹಾರವನ್ನ ಕೊಡೋದಕ್ಕೂ ಕೂಡ ಒಂದು ಕಡೆಯಲ್ಲಿ ಧಕ್ಕೆಯಾಗಿದೆ. ಮತ್ತೆ ಇರುವಂತ ಆಹಾರಗಳಿಗೂ ಕೂಡ ಜಿ ಎಸ್ ಟಿ ಅನ್ನ ಹಾಕ್ತಾ ಇದ್ದಾರೆ. ಆಮೇಲೆ ಮತ್ತೆ ಮೂರನೇದು, ಎರಡ್ ಸಾವಿರ ಹದಿನೆಂಟರಿಂದ anganvadi ಕಾರ್ಯಕರ್ತೆ ಸಹಾಯಕಿಗೆ ಒಂದು ರೂಪಾಯಿ ಕೂಡ ಅವರು ಸರ್ಕಾರ ಹೆಚ್ಚಳ ಮಾಡ್ಲಿಲ್ಲ. ಆದ್ರೆ ಇವತ್ತು ನಮಗೆ ಬರ್ತಾ ಇರುವಂತ ಹನ್ನೆರಡು ಸಾವಿರ ರೂಪಾಯಿ ಸಂಬಳದಲ್ಲಿ ಎರಡ್ ಸಾವಿರದ ಇನ್ನೂರು ರೂಪಾಯಿ ಮಾತ್ರನೇ ಕೇಂದ್ರ ಸರ್ಕಾರ ಕೊಡ್ತಾ ಇರೋದು ಮತ್ತು ಹೆಲ್ಪರ್ಗೆ ಬರೀ ಸಾವಿರದ ಇನ್ನೂರು ರೂಪಾಯಿ ಕೊಡ್ತಾ ಇದೆ. ಮತ್ತೆ ಅದರೊಟ್ಟಿಗೆ ಇವತ್ತು ಪೋಷನ್ ಟ್ರ್ಯಾಕರ್ ಅಂತಕ್ಕಂತ ಒಂದು ಟೆಕ್ನಾಲಜಿಯನ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ anganwadiಯಲ್ಲಿ. ಆ ಟೆಕ್ನಾಲಜಿಯಲ್ಲಿ ನಾವು anganwadiಗೆ ಕೊಡುವಂತ ಗರ್ಭಿಣಿ, ಬಾಣಂತಿ ಮತ್ತು ಮಕ್ಕಳಿಗೆ ಆ ಪೋಷನ್ ಟ್ರ್ಯಾಕರ್ ಅಲ್ಲಿ ಅವರ ಇದು ಏನು ಒ ಟಿ ಪಿ ನಂಬರ್ ಅನ್ನ ರೆಕಾರ್ಡ್ ಮಾಡ್ಬೇಕು ಮತ್ತು ಆಧಾರ್ ಕಾರ್ಡ್ಗಳನ್ನ ಅದು ಕೇಳ್ತಾ ಇದೆ. ಈಗ ಹುಟ್ಟುವಂತ ಮಕ್ಕಳಿಗೆ ಆಧಾರ್ ಕಾರ್ಡ್ ಯಾರು ಕೊಡ್ತಾರೆ ಅನ್ನುವಂತ ಪ್ರಶ್ನೆ ಒಂದು ಕಡೆಗಾದ್ರೆ, ಎರಡನೇದು ಇವತ್ತು ಒಂಬತ್ತು ತಿಂಗಳು ತುಂಬಿದಂತ ಗರ್ಭಿಣಿ ಅಥವಾ ಆಗ ತಾನೇ ಆ, ಏನು ಡೆಲಿವರಿ ಆದಂತ ಬಾಣಂತಿ ಅವರುಗಳಿಗೆ ನಾವು ಪೋಷನ್ ಟ್ರ್ಯಾಕರ್ ಅಲ್ಲಿ ಅವರ ಹೆಸರನ್ನ ದಾಖಲು ಮಾಡ್ಬೇಕು ಮತ್ತು ಅವರ ಮನೆಯವರಿಗೆ ಒ ಟಿ ಪಿ ಹೋಗುತ್ತೆ. ಒ ಟಿ ಪಿ ಕೊಟ್ಟ ನಂತರವೇ ಅವರಿಗೆ ಆಹಾರ ಕೊಡ್ಬೇಕು ಅಂತಕ್ಕಂಥ ಒಂದು ಸಿಸ್ಟಮ್ ಅನ್ನ ಇವತ್ತು ಪೋಷನ್ ಟ್ರ್ಯಾಕರ್ ಅನ್ನುವಂಥದ್ರಲ್ಲಿ ಇವತ್ತು ಅವರು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಸೊ ಇದು ಏನಾಗಿದೆ ಅಂತ ಹೇಳಿದ್ರೆ, ನಮ್ಮ ರಾಜ್ಯದ, ದೇಶದ ಹಲವಾರು ಫಲಾನುಭವಿಗಳಿಗೆ ಇದು ಧಕ್ಕೆ ಬರ್ತದೆ ಈ ರೀತಿಯ ಒಂದು ಪೋಷನ್ ಟ್ರ್ಯಾಕರ್ ಸಿಸ್ಟಮ್ ಅನ್ನ ಅಳವಡಿಸಿರೋದ್ರಿಂದ. ಮತ್ತೆ ಇನ್ನೊಂದು ನಾವು ಮುಖ್ಯವಾಗಿ ಇಲ್ಲಿ ಆ, ತ- ಇದು ಆ, ಹೇಳ್ಬೇಕಾಗಿರೋ ವಿಷಯ ಏನಂದ್ರೆ, ಎರಡ್ ಸಾವಿರ ಹದಿಮೂರರ ಆಹಾರ ಭದ್ರತಾ ಕಾಯ್ದೆ ಏನಿದೆ, ಆ ಕಾಯ್ದೆಯ ಪ್ರಕಾರ ಪ್ರತಿದಿನ anganvadi ಫಲಾನುಭವಿಗಳಿಗೆ ಆಹಾರವನ್ನ, ಪೌಷ್ಟಿಕ ಆಹಾರವನ್ನ ಗ್ಯಾರಂಟಿ ಮಾಡ್ಬೇಕಂತಿದೆ. ಸೊ ಈಗ ಅದರ ಸ್ಪಷ್ಟ ಉಲ್ಲಂಘನೆಯನ್ನ ಕೇಂದ್ರ ಸರ್ಕಾರವೇ ಮಾಡ್ತಾ ಇದೆ. ಅದಕ್ಕೆ ನಾವು ತೀವ್ರವಾಗಿ ವಿರೋಧ ಮಾಡ್ತಾ ಇದೀವಿ. ಸೊ ಈ ಎಲ್ಲ ಅಂಶಗಳನ್ನ ಇಟ್ಕೊಂಡು ಜುಲೈ ಒಂಬತ್ತನೇ ತಾರೀಕಿಗೆ ಸಿ I T U ಮತ್ತು ಇತರ ಕೇಂದ್ರ ಕಾರ್ಮಿಕ ಸಂಘಟನೆಗಳೇನು ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರಕ್ಕೆ ಕರೆ ಕೊಟ್ಟಿದ್ದಾವೆ, ಆ ಮುಷ್ಕರದಲ್ಲಿ ಕರ್ನಾಟಕ ರಾಜ್ಯದ anganvadi ನೌಕರರು ದೊಡ್ಡ ಪ್ರಮಾಣದಲ್ಲಿ ಭಾಗಿದಾರರಾಗ್ತಾ ಇದ್ದಾರೆ. ಆಮೇಲೆ ಮತ್ತೆ ಒಂದು ಸಾಮೂಹಿಕ ಬಂಧನಕ್ಕೆ ಒಳಗಾಗ್ತಾ ಇದ್ದಾರೆ. ಮತ್ತು ಕೇಂದ್ರ ಸರ್ಕಾರದ ಪಾಲಿಸಿಯನ್ನ ವಿರೋಧಿಸಿ ಎರಡ್ ಸಾವಿರ ಇಪ್ಪತ್ತೈದು ನವೆಂಬರ್ ಅಲ್ಲಿ ನಾವು ರಾಜ್ಯದ ಎಲ್ಲ ಪಾರ್ಲಿಮೆಂಟ್ ಸದಸ್ಯರಿಗೆ ಮನವಿಗಳನ್ನ ಕೊಡ್ತಾ ಇದ್ದೀವಿ. ಡಿಸೆಂಬರ್ ಅಲ್ಲಿ ನಮ್ಮ ರಾಜ್ಯ ಇದು ಕೇಂದ್ರ ಸರ್ಕಾರದ ಕೇಂದ್ರ ಸಚಿವರು ಏನು ನಾಲ್ಕು ಜನ ಕರ್ನಾಟಕದಲ್ಲಿದ್ದಾರೆ, ಅವರ ಮನೆಗಳ ಮುಂದೆ ಅನಿರ್ದಿಷ್ಟ ಹೋರಾಟವನ್ನ ನಾವು ಮಾಡ್ತಾ ಇದೀವಿ. ಸೊ ನಾನು ಇಷ್ಟು ಅರ್ಲಿಯಾಗಿ ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಎರಡ್ ಸಾವಿರ ಹದಿನೆಂಟರಿಂದ ನಮಗೂ ಕೂಡ ಮನವಿ ಕೊಟ್ಟು ಅವರನ್ನ ಮಾತಾಡಿ ಸಾಕಾಗಿದೆ. ಅರೆ ಯಾವುದೇ ರೀತಿಯ ಒಂದು ತೀರ್ಮಾನಗಳನ್ನ ಅಥವಾ ಒಂದು ಸಣ್ಣ ನ್ಯಾಯವನ್ನು ಕೂಡ ಕೇಂದ್ರ ಸರ್ಕಾರ anganvadi ಕೇಂದ್ರಗಳಿಗೆ ಮತ್ತು anganvadi ಕಾರ್ಯಕರ್ತರಿಗೆ ಒದಗಿಸ್ತಾ ಇಲ್ಲ. ಅದನ್ನ ವಿರೋಧಿಸಿ ನಾವು ಒಂದು ದೊಡ್ಡ ಪ್ರಮಾಣದ ಹೋರಾಟಕ್ಕೆ ಹೋಗ್ತಾ ಇದೀವಿ ಅನ್ನುವಂತ ಅಂಶವನ್ನ ಈ ಪತ್ರಿಕಾಗೋಷ್ಠಿಯ ಮುಖಾಂತರ ನಾನು ತಿಳಿಸ್ಲಿಕ್ಕೆ.